ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Milind Bhoomi cooking channelಗೆ ಸ್ವಾಗತ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಮೊದಲಿಗೆ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆಲ್ಲರಿಗೂ ಭಾಳ thanks ಹೇಳೋಕೆ ಇಷ್ಟಪಡ್ತೀನಿ. ಭಾಳ ಜನ ನನ್ನ ಅಡುಗೆ ನೋಡಿ ಸಬ್ಸ್ಕ್ರೈಬರ್ಸ್ ಆಗ್ಲಕತ್ತಾರ. Thank you, thank you so much ಎಲ್ಲರಿಗೂ. ಹಿಂಗೆ ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ರೆ ನಾ ಇನ್ನೂ ಚೆನ್ನಾಗಿ ಅಡುಗೆಗಳನ್ನು ಮಾಡಿ ತೋರಿಸ್ತೀನಿ. ಎಲ್ಲರಿಗೂ thank you ರೀ, thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಬರ್ರಿ ಹಂಗಾರ ಇವತ್ತಿನ ರೆಸಿಪಿ ಏನಂತ ಹೇಳಿ ನೋಡೋಣ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಸ್ಪೆಷಲ್ ಅಲಸಂದಿ ಕಾಳು ಪಲ್ಯ. ಅಲಸಂದಿ ಕಾಳು ಪಲ್ಯನ ಎಲ್ಲರೂ ಒಂದೊಂದು ರೀತಿಲಿ ಮಾಡ್ತಾರೆ. ಈ ಪಲ್ಯ ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ, ರೈಸ್ ಜೊತೆಗೆ ಭಾಳ ಮಸ್ತ್ ಇರ್ತೈತ್ರಿ. ಬರ್ರಿ ಹಂಗಾರ ಈ ಪಲ್ಯನ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಜವಾರಿ ಅಲಸಂದಿ ಕಾಳು ತೊಗೊಂಡಿನಿ ರೀ. ಒಂದು 100 ಗ್ರಾಮಾಗಷ್ಟು ಅಲಸಂದಿ ಕಾಳು ತೊಗೊಂಡಿನಿ. ಇವಕ್ಕೆ ಸ್ವಲ್ಪ ಚಲೋ ನೀರು ಹಾಕ್ಕೊಂಡು ಚಲೋ ತಂಗಿ ವಾಶ್ ಮಾಡ್ಕೊತೀನಿ. ಚಲೋ ತಂಗಿ ವಾಶ್ ಮಾಡಿಕೊಂಡು ತೊಗೊಂಡಿನಿ ರೀ ಇಲ್ಲಿ ನಾನೀಗ. ಇದಕ್ಕೆ ಚಲೋನು 2ರಿಂದ 3 ಗ್ಲಾಸ್ ನೀರು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಹಾಕ್ಕೊಂಡು ಈ ಅಲಸಂದಿ ಕಾಳು ಜಲ್ದಿ ಕುದಿಯಂಗಿಲ್ಲ, ಹಾಗಾಗಿ 4ರಿಂದ 5 ವಿಜಲ ಕೂಗಿಸ್ಕೋಬೇಕು. ಈ ಅಲಸಂದಿ ಕಾಳು ಹಣ್ಣಂಗೆ ಕುದಿಬೇಕು. ನೆಕ್ಸ್ಟ್ ಇಲ್ಲಿ ಈ ಪಲ್ಯ ಮಾಡೋಕೆ ಒಂದು ಹಸಿ ಖಾರ ಕುಟ್ಕೋಬೇಕು. ಈ ಹಸಿ ಖಾರ ಕುಟ್ಕೊಳಕ್ಕೆ ನಾನಿಲ್ಲಿ ಒಂದು ಖಾರ ಕಲ್ಲಾಗ 4ರಿಂದ 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಅವನ್ನ ಮುರಿದು ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಕರಿಬೇವು, ಒಂದು 5ರಿಂದ 6 ಎಸಳ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಜೀರಿಗೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಕುಟ್ಕೊಂಡು ತೊಗೋತೀನಿ ರೀ. ಇದನ್ನು ಈ ರೀತಿ ಭಾಳ ನೈಸಾಗಿ ಕುಟ್ಟೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಅಗಳ ಚಗಳ ಇದ್ರೆ ನಡೀತದ. ಹಂಗೆ ಕುಟ್ಕೊಂಡು ತೊಗೊಂಡಿನೀಗ. ಇದು ಮುಂದೆ ಪಲ್ಯ ಮಾಡೋಕೆ ಬೇಕಾಗ್ತದ. ನೆಕ್ಸ್ಟ್ ಇಲ್ಲಿ 4ರಿಂದ 5 ವಿಜಲ್ ಹೊಡಿಸಿ ತೊಗೊಂಡಿನಿ ಈಗ ಈ ಅಲಸಂದಿ ಕಾಳು. ನೋಡ್ರಿ ಇಲ್ಲಿ ಈ ಅಲಸಂದಿ ಕಾಳು ಹಿಂಗೆ ಕೈಯಲ್ಲಿ ಸ್ಮ್ಯಾಶ್ ಮಾಡಿದ್ರೆ ಬೇಗ ಸ್ಮ್ಯಾಶ್ ಆಗಬೇಕು. ಹಂಗೆ ಕುದಿಸ್ಕೊಂಡು ತೊಗೋಬೇಕು ಈ ಪಲ್ಯಕ್ಕೆ. ಇಲ್ಲಿ ನೆಕ್ಸ್ಟ್ ಇಲ್ಲಿ ಗ್ಯಾಸ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಳತ್ತೀನಿ ಪಲ್ಯ ಮಾಡೋಕೆ. ನೆಕ್ಸ್ಟ್ ಇಲ್ಲಿ ಪಲ್ಯ ಮಾಡೋಕೆ 3 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆ ಹಾಕೊಳತ್ತೀನಿ. ಎಣ್ಣೆ ಬಿಸಿ ಆದ್ಮೇಲೆ 1 ಟೀ ಸ್ಪೂನ್ ಆಗಷ್ಟು ಸಾಸಿವೆ ಹಾಕೊಳತ್ತೀನಿ. ಸಾಸಿವೆ ಎಲ್ಲ ಚಟಪಟ ಆದಮೇಲೆ 1 ಟೀ ಸ್ಪೂನ್ ಆಗಷ್ಟು ಜೀರಿಗೆ ಹಾಕೊಳತ್ತೀನಿ. ಜೀರಿಗೆ ಹಾಕೊಂಡ್ಮೇಲೆ ಸ್ವಲ್ಪ ಕರಿಬೇವು ಹಾಕೊಳಕತ್ತೀನಿ, ಒಂದು 2 ಎಸಳಾಗಷ್ಟು. ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ 1 ಕಪ್ ಆಗಷ್ಟು ಈರುಳ್ಳಿ ಹಾಕೊಳತ್ತೀನಿ. 2 ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚಲೋ ತಂಗಿ ಫ್ರೈ ಮಾಡ್ಕೋತೀನಿ. ಇಲ್ಲಿ ಈ ಪಲ್ಯಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ರನ ಈ ಪಲ್ಯ ಭಾಳ ಮಸ್ತ್ ಆಗ್ತದ್ರಿ. ನಾನು ಯಾವಾಗಲೂ ಪಲ್ಯ ಮಾಡ್ಬೇಕಾದ್ರೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕೊಂಡ ಪಲ್ಯ ಮಾಡ್ತೀನಿ. ನೀವು ಹಂಗೆ ಪಲ್ಯ ಮಾಡಿ ನೋಡ್ರಿ, ಭಾಳ ಮಸ್ತ್ ಆಗ್ತದೆ ಈ ಪಲ್ಯ. ಈರುಳ್ಳಿ ಜಾಸ್ತಿ ಇರ್ಬೇಕ್ರಿ ಈ ಪಲ್ಯಕ್ಕೆ. ನೆಕ್ಸ್ಟ್ ಇಲ್ಲಿ 3ರಿಂದ 4 ನಿಮಿಷ ಚಲೋ ತಂಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿನಿ ಈರುಳ್ಳಿನ. ನೆಕ್ಸ್ಟ್ ಇಲ್ಲಿ 2 ಮೀಡಿಯಮ್ ಸೈಜ್ದು ಜವಾರಿ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಚಲೋ ತಂಗಿ ಫ್ರೈ ಮಾಡ್ಕೊಳಕತ್ತೀನಿ. ಈಗ ಈ ಪಲ್ಯಕ್ಕೆ ಜವಾರಿ ಟೊಮೆಟೊ ಹಾಕಿದ್ರೆ ಈ ಪಲ್ಯ ರುಚಿ ಭಾಳ ಮಸ್ತ್ ಬರ್ತೈತ್ರಿ. ಹೈಬ್ರಿಡ್ ಟೊಮೊಟೊಗಿಂತ ಜವಾರಿ ಟೊಮೆಟೊ ಹಾಕಿ ಮಾಡ್ಕೊಂಡು ನೋಡ್ರಿ, ಭಾಳ ರುಚಿ ಆಗ್ತದೆ ಈ ಪಲ್ಯ.
ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಬೇಗ ಟೊಮೆಟೊ ಸ್ಮ್ಯಾಶ್ ಆಗ್ತದೆ, ಹಂಗೆ ರುಚಿನೂ ಚೆನ್ನಾಗಿ ಬರ್ತೈತಿ ಈ ಪಲ್ಯಕ್ಕೆ ಟೊಮೆಟೊ ಸ್ಮ್ಯಾಶ್ ಆಗೋದ್ರಿಂದ. ನೋಡಿರಿ, 4ರಿಂದ 5 ನಿಮಿಷ ಚಲೋ ತಂಗಿ ಫ್ರೈ ಮಾಡ್ಕೊಂಡಿನಿ. ಟೊಮೆಟೊ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಖಾರ ಕುಟ್ಟಿಟ್ಕೊಂಡಿದ್ವಲ್ರಿ, ಹಸಿ ಖಾರ ಹಾಕೋಬೇಕು ಈ ಟೈಮಲ್ಲಿ. ಈ ಟೈಮಲ್ಲಿ ಹಸಿ ಖಾರ ಹಾಕೊಂಡ್ರೆ ಈ ಪಲ್ಯ ರುಚಿ ಭಾಳ ಮಸ್ತ್ ಬರ್ತೈತಿ. 2ರಿಂದ 3 ನಿಮಿಷ ಈ ಹಸಿ ಖಾರದ್ದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾನು ಚಲೋ ತಂಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊಳತ್ತೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಈ ಪಲ್ಯಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡು ಚಲೋ ತಂಗಿ ಎಲ್ಲ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ
ನೆಕ್ಸ್ಟ್ ಇಲ್ಲಿ 1 ಟೀ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕೊಳಕತ್ತೀನಿ. ನೆಕ್ಸ್ಟ್ ಎಲ್ಲ ಮಸಾಲೆ ಚಲೋ ತಂಗಿ ಕುಡ್ಕೊಳ್ಳೋವರೆಗೂ, ಎಣ್ಣೆ ಬಿಡೋವರೆಗೂ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಬೇಯಿಸ್ಕೊಂಡಿರೋ ಅಲಸಂದಿ ಕಾಳು ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೈಸಂಗಿ ಗ್ರೈಂಡ್ ಮಾಡ್ಕೋಬೇಕು. ಇದು ಮುಂದೆ ಪಲ್ಯಕ್ಕೆ ಬೇಕಾಗ್ತದ. ಇದನ್ನು ರೆಡಿ ಮಾಡಿ ಇಟ್ಕೊಡ್ತೀನಿ. ಈಗ ಇಲ್ಲಿ ಬೇಯಿಸ್ಕೊಂಡು ಇಟ್ಕೊಂಡಿರೋ ಅಲಸಂದಿ ಕಾಳನ್ನ ಹಾಕೋಬೇಕೀಗ. ಚಲೋ ತಂಗಿ 4ರಿಂದ 5 ನಿಮಿಷ ಚಲೋ ತಂಗಿ ಕುದಿಸ್ಕೋಬೇಕಿದ್ನ. ಕುದಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಮಿಕ್ಸರ್ ಜಾರ್ನ ಹಾಕ್ಕೊಂಡು ಅಲಸಂದಿ ಕಾಳನ್ನ ರುಬ್ಬಿದ್ವಲ್ರಿ, ಅದನ್ನು ಅದ್ರ ಪೇಸ್ಟ್ ಹಾಕ್ಕೊಂಡು ಈಗ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಅದ ಜಾರಿಗೆ ಒಂದು ಗ್ಲಾಸ್ ಆಗಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಹಾಕೊಳಕತ್ತೀನಿ. ಈಗ ನಿಮಗೆ ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ನೋಡಿಕೊಂಡು ಈ ಪಲ್ಯನ ಮಾಡ್ಕೋಬೇಕು. ನಾನು ಸ್ವಲ್ಪ ಗ್ರೇವಿ ಥರ ಮಾಡ್ಕೊಳತ್ತೀನಿ, ಭಾಳ ತೆಳ್ಳಗೂ ಅಲ್ಲ ಭಾಳ ಗಟ್ಟಿನೂ ಅಲ್ಲ, ಮೀಡಿಯಮ್ ಆಗಿ ಈ ಪಲ್ಯನ ಮಾಡ್ಕೊಳಕತ್ತೀನಿ ನಾನು. ಇಲ್ಲಿ ರೈಸ್ಗೆ, ಚಪಾತಿಗೆ ಮತ್ತು ರೊಟ್ಟಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಆಗಂಗೆ ಈ ಪಲ್ಯನ ಮಾಡ್ಕೊಳಕತ್ತೀನಿ. ನೋಡಿ, ಲಾಸ್ಟಲ್ಲಿ ಉಪ್ಪು ಹಾಕೋಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಕೊಂಡು ಲಾಸ್ಟಲ್ಲಿ ಒಂದು ಲಿಡ್ನ ಮುಚ್ಚಿ ಒಂದು 3ರಿಂದ 4 ನಿಮಿಷ ಕುದಿಸ್ಕೋಬೇಕು ಈ ಪಲ್ಯನ. ಕುದಿಸ್ಕೊಂಡಾದ್ಮೇಲೆ ಚಲೋ ತಂಗಿ ಈ ಪಲ್ಯನ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ರೆ ಪಲ್ಯ ರೆಡಿ ಆಯ್ತು ರೀ. ಇವತ್ತು ನಾನು ಮಾಡಿರೋ ಈ ಅಲಸಂದಿ ಕಾಳು ಪಲ್ಯ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ನ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. Thank you ರೀ ಎಲ್ಲರಿಗೂ.